ಮಂಗಳ ಸಿಂಗ್ ಅನ್ನುವಂತಹ ಮಹಾರಾಜರು ಸ್ವಾಮಿ ವಿವೇಕಾನಂದರನ್ನ ಒಂದ್ಸಲ ಭೇಟಿಯಾಗಿ ಹೀಗೆ ಹೇಳ್ತಾರೆ, ಬಹಳ ವ್ಯಂಗ್ಯವಾಗಿ ಹೇಳ್ತಾರೆ, ಸ್ವಾಮೀಜಿ, ಈ ಜನರೆಲ್ಲ ಕಲ್ಲು, ಮಣ್ಣು, ಲೋಹ ಮತ್ತು ಮತ, ಜಾತಿ ಇವುಗಳಿಂದ ಎಲ್ಲ ತುಂಬಿರುವಂತಹ ಒಂದು ಮೂರ್ತಿ ಪೂಜೆಯನ್ನು ಮಾಡ್ತಿರ್ತಾರೆ. ನನಗೆ ಅಂಥವರನ್ನು ಕಂಡ್ರೆ ಆಗಲ್ಲ, ನಾನು ಅಂಥವರನ್ನು ಬಹಳಷ್ಟು ಖಂಡಿಸ್ತೀನಿ, ನಾನು ಅದಕ್ಕೆ ಪ್ರೋತ್ಸಾಹ ಯಾವತ್ತೂ ಕೊಡೋದಿಲ್ಲ. ಅದನ್ನು ನೋಡಿ ಜನರು ಹೇಳ್ತಾರೆ, ಇವನು ಎಂಥ ಮಹಾರಾಜ, ಇವನು ಖಂಡಿತವಾಗ್ಲೂ ನರಕಕ್ಕೆ ಹೋಗೋದು, ಇವನು ಎಂಥ ಪಾಪ ಮಾಡ್ತಾನೆ, ದೇವರನ್ನು ಪೂಜೆ ಮಾಡೋದನ್ನ ನೋಡಿದ್ರೆ ಅವನು ಶಿಕ್ಷೆ ಕೊಡ್ತಾನೆ ಅಂತೆಲ್ಲ ಜನ ನನ್ನನ್ನು ನಿಂದಿಸ್ತಾರೆ, ಖಂಡಿತವಾಗ್ಲೂ ನಾನು ಪಾಪಕ್ಕೆ ಹೋಗ್ತೀನಾ ಅಂತ ಒಂಥರ ವ್ಯಂಗ್ಯವಾಗಿ ವಿವೇಕಾನಂದ ಹತ್ರ ಪ್ರಶ್ನೆ ಕೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ಅದಕ್ಕೆ ಪ್ರತ್ಯುತ್ತರವಾಗಿ, ದೇವರ ಪರಿಕಲ್ಪನೆ ಅವರವರ ಒಂದು ಧಾರ್ಮಿಕ ಒಂದು ತತ್ವಕ್ಕೆ ಬಿಟ್ಟಿದ್ದು, ಅವರವರ ದೃಷ್ಟಿಕೋನಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಆ ಮಹಾರಾಜರಿಗೆ ಮತ್ತು ಅಲ್ಲಿದ್ದಂಥ ಪ್ರಜೆಗಳಿಗೆ ಖಂಡಿತವಾಗ್ಲೂ ಈ ಮಾತುಗಳು ಒಗಟೊಗಟಾಗಿ ಅನಿಸ್ತು. ಆಗ ಸ್ವಾಮೀಜಿ ಮತ್ತಷ್ಟು ಸಿಂಪ್ಲೆಸ್ಟ್ ವೇ ಅಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ರು. ಉದಾಹರಣೆ ಮೂಲಕ ಮಹಾರಾಜರಿಗೆ ಮತ್ತು ಪ್ರಜೆಗಳಿಗೆ ಸ್ವಾಮಿ ವಿವೇಕಾನಂದರು ಎಕ್ಸ್ಪ್ಲೈನ್ ಮಾಡಿದ್ರು. ಅಲ್ಲಿದ್ದಂಥ ಒಂದು ನೇತು ಹಾಕಿದ್ದಂತಹ ಒಂದು ಮಹಾರಾಜರ ಫೋಟೋವನ್ನು ಸೈನಿಕರಿಗೆ ತರಕ್ಕೆ ಹೇಳಿದ್ರು. ಏನೋ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ದಾರೆ, ಮಾಡಲೇಬೇಕಲ್ಲಪ್ಪ ಅಂತ ಹೇಳಿಬಿಟ್ಟು ಮಹಾರಾಜರ ಫೋಟೋ ತೊಗೊಂಬಂದರು. ಸೊ ಮಹಾರಾಜರ ಫೋಟೋ ತೊಗೊಂಡು, ಯಾರಿವರು, ಯಾರು ಈ ಫೋಟೋದಲ್ಲಿರೋರು ಅಂತ ಕೇಳಿದ್ರು. ಇದೇನು ಇವ್ರು ಹಿಂಗೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು, ಏನೋ ಬಿಡು, ಏನೋ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಯಾರಿಗೂ ಅರ್ಥ ಆಗಿಲ್ಲ ಅಂದರೂ ಕೂಡ ನಮ್ಮ ಮಹಾರಾಜರು ಅಂತ ಎಲ್ಲರೂ ಜೋರಾಗಿ ಕೂಗ್ತಾರೆ, ಜೈಕಾರ ಹಾಕಿ ಮಹಾರಾಜರಿಗೆ ಜೈ, ಮಹಾರಾಜರಿಗೆ ಜೈ ಅಂತ ಜೈಕಾರ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಮಹಾರಾಜರ ಫೋಟೋ ಹೌದಲ್ವಾ, ಸರಿ, ಯಾರಾದರೂ ಬಂದು ಈ ಫೋಟೋಗೆ ಎಂಜಲನ್ನು ಉಗುಳು ಬನ್ನಿ ಅಂತ ಹೇಳ್ತಾರೆ. ಎಲ್ಲರೂ ಗಾಬರಿ ಆಗಿಬಿಡ್ತಾರೆ. ಇದೇನಪ್ಪ ಇದು, ಇವನು ಹಿಂಗೆ ಹೇಳ್ತಿದ್ದಾನೆ, ಇಷ್ಟೊತ್ತು ಒಳ್ಳೆ ಚೆನ್ನಾಗಿತ್ತು, ಇವಾಗ ನೋಡಿದ್ರೆ ಫೋಟೋಗೆ ಉಗುಳು ಬನ್ನಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಎಲ್ಲರೂ ಗಾಬರಿ ಆಗಿಬಿಡ್ತಾರೆ, ಯಾರೂ ಕೂಡ ಮುಂದೆ ಬರಲ್ಲ. ಆಗ ಸ್ವಾಮಿ ವಿವೇಕಾನಂದರು ಅಲ್ಲೇ ಒಬ್ಬ ರಾಜ ಅರಮನೆಯಲ್ಲಿದ್ದಂಥ ದಿವಾನರಾಗಿದ್ದಂಥ ಶ್ರೀ ರಾಮಚಂದ್ರಜಿಯವರನ್ನು ಕರೆದ್ಬಿಟ್ಟು, ದಿವಾನ್ರೇ, ನೀವಾದರೂ ಬಂದು ಈ ಫೋಟೋಗೆ ಉಗುಳುತ್ತೀರಾ, ನೀವು ದಿವಾನರಲ್ಲವೇ ಅಂತ ಹೇಳ್ತಾರೆ. ಅದಕ್ಕೆ ದಿವಾನರು, ಏನು ಸ್ವಾಮಿ ಹೇಳ್ತಿದ್ದೀರಾ, ಎಲ್ಲಾದರೂ ಉಂಟಾ, ಅವರು ನಮ್ಮ ಮಹಾರಾಜ, ನಾವೇನಾದರೂ ಉಗುಳಿದ್ರೆ ನಾವು ಖಂಡಿತವಾಗ್ಲೂ ಪಾಪಕ್ಕೆ ಹೋಗೋದು, ನಮಗೆ ಮನಸ್ಸಾದರೂ ಹೇಗೆ ಬರುತ್ತೆ ಇಂಥ ಕಾರ್ಯವನ್ನು ಮಾಡೋದಕ್ಕೆ ಅಂತ ಹೇಳ್ತಾರೆ. ಆಗ ಯಾರೂ ಕೂಡ ಮುಂದೆ ಬರೋದಿಲ್ಲ. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಈ ಫೋಟೋದಲ್ಲಿರುವಂಥ ನಿಮ್ಮ ಮಹಾರಾಜರು ಏನಾದರೂ ಉಸಿರಾಡ್ತಿದ್ದಾರಾ? ಇಲ್ಲ ತಾನೇ. ಹಾಗೆ ಏನಾದರೂ ನೀವು ಉಗುಳಿದ್ರೆ ಬಂದು ಶಿಕ್ಷೆಯನ್ನು ಕೊಡ್ತಾರಾ? ಅದೂ ಇಲ್ಲ. ಹಾಗೆ ಈ ಫೋಟೋದಲ್ಲಿರುವಂಥ ನಿಮ್ಮ ಮಹಾರಾಜರಿಗೆ ಏನಾದರೂ ನಡೆಯೋಕ್ಕೆ ಬರುತ್ತಾ, ಮಾತನಾಡೋಕ್ಕೆ ಬರುತ್ತಾ, ಅಥವಾ ಕಿವಿ ಇದೆಯಾ, ಅಥವಾ ನೋಡೋದಕ್ಕೆ ಕಣ್ಣಿದೆಯಾ? ಬರೀ ಇದೊಂದು ಚಿತ್ರಪಟ ಅಷ್ಟೆ, ನೀವು ಉಗುಳಬಹುದು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ.
ಆಗ ಯಾರೂ ಕೂಡ ಮುಂದೆ ಬರೋದಿಲ್ಲ. ಆಗ ಸ್ವಾಮಿ ವಿವೇಕಾನಂದರು ಈ ಒಂದು ಉದಾಹರಣೆ ಮೂಲಕ ದೇವರ ಪರಿಕಲ್ಪನೆಯನ್ನು ಹೇಳ್ತಾರೆ. ಮಹಾರಾಜ ಮಂಗಳ ಸಿಂಗ್, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಂಪಲ್, ಇಲ್ಲೇ ಇದೆ. ದೇವರು ಯಾವ ರೂಪದಲ್ಲಿದ್ದರೆ ಏನು? ಯಾರೂ ಕೂಡ, ನಾನು ಇಡೀ ವಿಶ್ವವನ್ನು ಸುತ್ತಿದ್ದೀನಿ, ಯಾರೂ ಕೂಡ ಹೀಗೆ ಹೇಳೋದಿಲ್ಲ, ಓ ಕಬ್ಬಿಣವೇ, ಓ ಕಬ್ಬಿಣದ ಲೋಹವೇ ನನಗೆ ಒಳ್ಳೆಯದನ್ನು ಮಾಡು, ಓ ಮಣ್ಣೇ ನನಗೆ ಒಳ್ಳೆಯದನ್ನು ಮಾಡು, ಓ ಕಲ್ಲೇ ನನಗೆ ಒಳ್ಳೆಯದನ್ನು ಮಾಡು, ಓ ಮರವೇ ನನಗೆ ಒಳ್ಳೆಯದನ್ನು ಮಾಡು, ನನ್ನ ಒಂದು ಈ ಬಯಕೆಯನ್ನು ಈಡೇರಿಸು, ನನ್ನ ಆಸೆಯನ್ನು ಈಡೇರಿಸು, ನನ್ನ ಒಂದು ಸಂಕಟಗಳನ್ನು ನಿವಾರಿಸು ಅಂತ ಯಾವುದೇ ಒಂದು ವಸ್ತು ಹತ್ತಿರ ಅವರು ತಮ್ಮ ಸಂಕಷ್ಟಗಳನ್ನು ಹೇಳ್ಕೊಳ್ಳೋದಿಲ್ಲ. ಅದು ಮರ ಆಗಿರಲಿ, ಲೋಹ ಆಗಿರಲಿ, ಅಥವಾ ಮಣ್ಣಿನ ಬೊಂಬೆ ಆಗಿರಲಿ, ಅಥವಾ ಯಾವುದೋ ಒಂದು ದಿವ್ಯ ಒಂದು ಸಾನ್ನಿಧ್ಯದಲ್ಲಿರುವಂತಹ ವಸ್ತು ಆಗಿರಲಿ, ಅವರು ಯಾವುದೇ ರೂಪದಲ್ಲಿದ್ದರೂ ಕೂಡ ದೇವರೇ ನನ್ನ ಕಷ್ಟಗಳನ್ನು ಬಗೆಹರಿಸು, ನನ್ನ ತಪ್ಪುಗಳನ್ನು ತಿದ್ದು, ನನಗೆ ಒಳ್ಳೆಯ ನಾಳೆಗಳನ್ನು ಪ್ರತಿಫಲಿಸು, ನನ್ನ ಒಂದು ಜೀವನ ಚೆನ್ನಾಗಿರ್ಲಪ್ಪ ದೇವರೇ, ಕಾಪಾಡಪ್ಪ, ಎಲ್ಲ ನನ್ನ ಫ್ಯಾಮಿಲಿ ಚೆನ್ನಾಗಿರಲಿ ಅಂತಲೇ ಬೇಡ್ಕೋತಾರೆ. ಯಾರೂ ಕೂಡ ಮಣ್ಣು ಕಲ್ಲು ಕಟ್ಟಿಗೆ ಅಂತ ಯಾರೂ ಕೂಡ ಬೇಡ್ಕೊಳ್ಳೋದಿಲ್ಲ. ಹಾಗೆಯೇ ದೇವರು ಯಾವುದೇ ರೂಪದಲ್ಲಿದ್ದರೂ ಕೂಡ ದೇವರು ದೇವರೇ. ದೇವರನ್ನು ಅವರವರ ಪರಿಕಲ್ಪನೆಗೆ ಬಿಟ್ಟು ಬಿಡಬೇಕು. ಒಬ್ಬರು ದೇವರನ್ನು ಪ್ರಕೃತಿಯಲ್ಲಿ ಕಂಡರೆ, ಇನ್ನೊಬ್ಬರು ದೇವರನ್ನು ವಿದ್ಯೆಯಲ್ಲಿ ಕಾಣ್ತಾರೆ, ಇನ್ನೊಬ್ಬರು ಮೂರ್ತಿಯಲ್ಲಿ ಕಾಣ್ತಾರೆ. ಸೊ ನಾವು ಹಾಗಾಗಿ ಜಡ್ಜ್ ಮಾಡಬಾರ್ದು. ಯಾಕಂದರೆ ದೇವರ ಒಂದು ಸಾನ್ನಿಧ್ಯಕ್ಕೆ ಹೋಗೋದ್ರಿಂದ ನಮ್ಮ ಅನೇಕ ಪಾಪಗಳು ತೊಲಗುತ್ತವೆ. ನಮ್ಮ ಮನಸ್ಸಲ್ಲಿ ನಾವು ಅನ್ಕೋತೀರಿ, ಮತ್ತು ಏಕಾಗ್ರತೆ ಹೆಚ್ಚುತ್ತೆ, ನಮ್ಮ ಗಮನ ಒಳ್ಳೆಯ ದೃಷ್ಟಿಕೋನಗಳತ್ತ ಅದು ಗಮನ ಹರಿಯುತ್ತೆ. ಮತ್ತು ನಾವು ಯಾರೂ ಅಲ್ಲ, ಬೇರೆಯವ್ರ ಬಗ್ಗೆ ಜಡ್ಜ್ ಮಾಡಬಾರ್ದು. ದೇವರು ಅವರವರ ದೃಷ್ಟಿಕೋನಕ್ಕೆ ಬಿಟ್ಟಿದ್ದು. ಒಬ್ಬರು ಮೂರ್ತಿಯಲ್ಲಿ ಕಾಣ್ತಾರೆ, ಒಬ್ಬರು ಒಂದು ಪ್ರಕೃತಿಯಲ್ಲಿ ಕಾಣ್ತಾರೆ, ಒಬ್ಬರು ಗುರುಗಳಲ್ಲಿ ಕಾಣ್ತಾರೆ. ಹಾಗಾಗಿ ಮಹಾರಾಜ, ಮೂರ್ತಿ ಪೂಜೆ ಮಾಡೋದು ಯಾವುದೇ ಪಾಪ ಅಲ್ಲ. ಮೂರ್ತಿ ಪೂಜೆ ಮಾಡಿಲ್ಲ ಅಂದರೂ ಯಾವುದೇ ಪಾಪಕ್ಕೆ ಹೋಗೋದಿಲ್ಲ, ಮೂರ್ತಿ ಪೂಜೆಯನ್ನು ಮಾಡಿದ್ರೂ ಕೂಡ ಯಾವುದೇ ಪಾಪಕ್ಕೆ ಹೋಗೋದಿಲ್ಲ. ಅದು ಅವರವರ ಪರಿಕಲ್ಪನೆಗೆ ಬಿಟ್ಟಿದ್ದು. ನಾವದನ್ನು ಖಂಡಿಸುವಂತಹ ಯಾವುದೇ ಒಂದು ಯೋಗ್ಯತೆ ಆಗಿರಲಿ, ಯಾವುದೇ ಒಂದು ಅರ್ಹತೆ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ಆಗ ಮಹಾರಾಜರಿಗೆ ಒಂದೇ ಒಂದು ಸಲ ಕಣ್ ತೆರೆದಂಗೆ ಆಗಿಬಿಡುತ್ತೆ. ಮಹಾರಾಜರು ಸ್ವಾಮಿ ವಿವೇಕಾನಂದರಿಗೆ ನಮಸ್ಕರಿಸಿ, ಸ್ವಾಮೀಜಿ, ನನ್ನಲ್ಲಿದ್ದಂಥ ದೇವರ ಪರಿಕಲ್ಪನೆಯನ್ನೇ ನೀವು ಬದಲಾಯಿಸ್ಬಿಟ್ಟಿದ್ದೀರಿ ಈ ಉದಾಹರಣೆ ಮೂಲಕ, ಬಹಳಷ್ಟು ತಿಳ್ಕೊಂಡಿದ್ದೀನಿ ನಿಮ್ಮಿಂದ ಅಂತ ಹೇಳಿ ಸ್ವಾಮೀಜಿಯವರಿಗೆ ನಮಸ್ಕರಿಸ್ತಾರೆ. ಇದು ಸ್ವಾಮಿ ವಿವೇಕಾನಂದರ ದೃಷ್ಟಿಯಲ್ಲಿ ದೇವರ ಪರಿಕಲ್ಪನೆಯನ್ನು ಮಹಾರಾಜ ಮಂಗಳ ಸಿಂಗಿಗೆ ಅರ್ಥ ಮಾಡಿಸಿದ ರೀತಿ.